ಕೈ ಕಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ. ಗುಡುಗುಡು ಗುಟ್ಟುತ್ತ ಕಡಗಾವ ಕುಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ಯಾವ ಕಾಡಡವಿಯಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ. ದಣಿಯಾರ ಮನೆ ಮುಂದೆ ಕಾವಲು ಮಾಡಣ್ಣ ಬಲಿದಾನ ಕೊಡುವನು ಅಂದಾನ. ತ್ರೇತಾಯುಗದ ರಾಮನ ದ್ವಾಪರದ ಕೃಷ್ಣನ ಕಲಿಯುಗದ ಕಲ್ಕಿನ ಕಂಡಾನ. ಜಂಬೂ ನದಿ ದಂಡೆಯ ಜಂಬೂ ನೇರಳೆ ಹಣ್ಣು ಕೃತಯುಗದ ಕೊನೆಗಿವ ಉಂಡಾನ. ಬಂದಾರೆ ಬರ್ರವ್ವ ಕಂದಾನ ತರ್ರವ್ವ ಅಂಜಿಕಿ ಗಿಂಜಿಕಿ ಕೊಂದಾನ. ರೋಮ ರೋಮಗಳಲ್ಲಿ ಭೀಮ ರಕ್ಷಿಯ ಕೊರಳಾಗ ಕಟ್ಟಿರಿ ಬಂದಾನ. ಕುಣಿಯಲೆ ಮಗನಿ ಅನ್ನೋದಂದೇ ತಡ ತನ್ನಾನ ತಾನಾನ ತಂದಾನ. ಮುದ್ದು ಕೂಸಿನ ಹಂಗ ಮುಸು ಮುಸು ಮಾಡುತ್ತ ಕುಣಿದಾನ ಕುಣಿತಾನ ತಂದಾನ. ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಬಂದಾನ. ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಮುಗಿಗೆ ಕೈ ಮುಗಿದು ನಿಂದಾನ. ಮನಬಲ್ಲ ಮಾನವ ಕುಣಿದಾನ ಕುಣಿಸ್ಯಾನ ಪ್ರಾಣದ ಈ ಪ್ರಾಣಿಯಿಂದಾನ. ಕರಡಿಯ ಹೆಸರಿಲೆ ಚರಿತಾರ್ಥ ನಡೆಸ್ಯಾನ ಪರಮಾರ್ಥ ಎಂಬಂತೆ ಬಂದಾನ. ಈ ಮನುಷ್ಯ ಎಂದೆಂದು ಕವಲತ್ತೋ ಕೋಡಾಗ ತನಗಾಗಿ ಕುಣಿಸುತ್ತಾ ನಡೆದಾನ. ಕರಡಿ ಕುಣಿಯಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲುವುದು ಕವಿ ಕಂಡು ನುಡಿದಾನ.